ಈ ಬಾರಿ basava puraskara ಆನರ್ ಮಾಡಿದ್ದಕ್ಕೆ ಒಂದು ಹದಿನೈದು ಜನಕ್ಕೆ ನಾವು ಮಾಡಿದ್ದೀವಿ ಬೇರೆ ಬೇರೆ ಕ್ಷೇತ್ರದಲ್ಲಿ.
ಅಮೋಘ ಕೆಲಸವನ್ನು ಮಾಡ್ತಾ ಇರುವಂಥ ಹಿರೇಮಠ ದಂಪತಿಗಳಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತೇನೆ.
ಈ Basava Parishat ಸಂಸ್ಥೆ ಎರಡು ಸಾವಿರದ ಹದಿನೈದರಲ್ಲಿ ಸ್ಥಾಪನೆ ಆದಂಥ ಒಂದು ಸಂಸ್ಥೆ. ಇದರ ಗೌರವಾಧ್ಯಕ್ಷರು ಬಂದುಬಿಟ್ಟು ಎಂ ಪಿ ಉಮಾದೇವಿ ಅಂತ, ಅಧ್ಯಕ್ಷರು ರೇಖಾ ಮಹಾಂತೇಶ್ ಹಿರೇಮಠ ಶ್ರೀಮತಿಯವರು. ಈ ಸಂಸ್ಥೆ ಉದ್ದೇಶ ಏನಪ್ಪ ಅಂದರೆ ನಮ್ಮ ಬಸವಣ್ಣನ ತತ್ವಗಳನ್ನು, ನಮ್ಮ ಟ್ಯಾಗ್ಲೈನ್ ಇರೋದೇ ಏನಪ್ಪ ಅಂದರೆ ಸಮಾನತೆ, ವೈಚಾರಿಕತೆ ಮತ್ತು ಜಾತ್ಯತೀತತೆ. ಇಲ್ಲಿ ಯಾವುದೇ ಜಾತಿ ಮತ ಭೇದಗಳಿಲ್ದಂಗೆ ನಾವು ಮಾಡ್ತಾ ಇರುವಂಥ ಒಂದು ಕಾರ್ಯ ಇದು. ಇದರಿಂದ ಈ ಬಾರಿ ಬ ಪ್ರತಿ ವರ್ಷವೂ basava puraskara ಅಂತ ಒಂದು ಅವಾರ್ಡನ್ನು ಆನರ್ ಮಾಡ್ತೀವಿ. ಈ ಬಾರಿ basava puraskara ಆನರ್ ಮಾಡಿದ್ದಕ್ಕೆ ಒಂದು ಹದಿನೈದು ಜನಕ್ಕೆ ನಾವು ಮಾಡಿದ್ದೀವಿ ಬೇರೆ ಬೇರೆ ಕ್ಷೇತ್ರದಲ್ಲಿ. ಇವತ್ತು ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೀತು ಅಂತ ಅಂದ್ಕೊಂಡಿದ್ದೀವಿ. ಸಾರ್ವಜನಿಕರ ಅಭಿಪ್ರಾಯ ಕೇಳಬೇಕು. ಕಾರ್ಯಕ್ರಮನ ಕ ಚಿತ್ರೀಕರಿಸಿದಂಥ ಇವ್ರಿಗೂ ಮಾಧ್ಯಮದವ್ರಿಗೂ ಗೊತ್ತಾಗತ್ತೆ. ಎಲ್ಲರಿಗೂ ಧನ್ಯವಾದ. ನಾಲ್ಕು ವರ್ಷದಿಂದ ನಾವು ಆ ಪ್ರಶಸ್ತಿನ ಕೊಡ್ತಾ ಬಂದಿದ್ದೀವಿ. ಈ ಬಾರಿ ನಾಲ್ಕನೇದು ಇದು. ಮುಂದಿನ ಬಾರಿ ಐದನೇದು ಭಾರಿ ಅದ್ಧೂರಿಯಾಗಿ ಮಾಡ್ತೀವಿ. ತಮಗೆಲ್ಲ ಇನ್ಫಾರ್ಮ್ ಮಾಡ್ತೀವಿ ಸರ್.
ಸರ್, ಇವತ್ತು ಅಸಾಧಾರಣ ವ್ಯಕ್ತಿಗಳು ಕೂಡ ಈ ಈ ವೇದಿಕೆ ಭಾಗಿಯಾಗಿದ್ದಾರೆ. ಮುಖ್ಯ ಅದಕ್ಕೆ ಅವ್ರಿಗೆ ಏನು ಹೇಳಕ್ ಬಯಸ್ತಾರೆ ಇವತ್ತು?
ಇಲ್ಲ, ಅದೇ ಖುಷಿ ಆಗತ್ತೆ. ಯಾಕಂದರೆ ಬೇರೆ ಬೇರೆ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥವ್ರು. ಇವತ್ತು ನಾವು ಆನರ್ ಮಾಡಿದ್ರ ಬಗ್ಗೆ ಈ ನಮ್ಮ ಪೂಜ್ಯ ಸುತ್ತೂರು ಸ್ವಾಮೀಜಿಯವರಾಗಲಿ, ಅಧ್ಯಕ್ಷತೆ ವಹಿಸಿದಂಥ ನಮ್ಮ ಸಂತೋಷ್ ಹೆಗಡೆಯವರಾಗಿ ಹೇಳ್ತಿರೋದು ಒಂದೇ ಮಾತು ಅಂದರೆ, ಇವರು ವಿವಿಧ ಕ್ಷೇತ್ರ, ರವಿವರ್ಮ ಕುಮಾರ್ ಸರ್ ಆಗಲಿ, ಎಲ್ಲರೂ ಒಂದು ಒಂದೇ ಹೇಳಿದ್ರಪ್ಪ ಅಂದರೆ, ಒಂದು ತೊಂಬತ್ತು ವರ್ಷದ ವಯಸ್ಸಿನವರಿಂದ ಹಿಡ್ಕೊಂಡು ನಾವು ಐವತ್ತನೇ ವರ್ಷದ ಒಂದು ಯಂಗ್ ಇಂಡಸ್ಟ್ರಿಯಲಿಸ್ಟ್ವರೆಗೂ ನಾವು ಎಲ್ರಿಗೂ ಒಂದು ಸನ್ಮಾನ ಮಾಡ್ತಿದ್ವಿ, ಗೌರವ ಕೊಡ್ತಿದ್ವಿ. ಇದೇ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ರ ಬಗ್ಗೆ ರವಿವರ್ಮ ಕುಮಾರ್ ಅವರೇ ಹೇಳಿದರು, ಈ ತಮ್ಮ ಆಯ್ಕೆ ಭಾರಿ ಸೂಕ್ತವಾಗಿದೆ, ಚಂದವಾಗಿದೆ ಅಂತೇಳಿ. ಅದಕ್ಕೆ ನಾವು ಯಾವಾಗೂ ಆಭಾರಿ ಆಗ್ತೀವಿ. ಇದೇ ತ ಈ ರೀತಿ ಕಾರ್ಯಕ್ರಮ ಮಾಡೋಕ್ಕೆ ಪ್ರೋತ್ಸಾಹ ಇರಲಿ ಎಲ್ರದ್ದು. Okay, thank you, thank you.
ಹೇಳಿ sir.
Mahantesh Hiremath ಅಂತ, ಪ್ರಧಾನ ಕಾರ್ಯದರ್ಶಿ, Basava Parishat.
ಇವತ್ತು Basava Parishat ಸಹಯೋಗದೊಂದಿಗೆ basava puraskara ಪ್ರಶಸ್ತಿಗಳನ್ನು ವಿವಿಧ ಸಾಮಾಜಿಕ, ಪರಿಸರ, ವಿಜ್ಞಾನ ಸಾಕಷ್ಟು ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಯನ್ನು ಮಾಡಿದಂಥ ಅನರ್ಘ್ಯ ರತ್ನಗಳಿಗೆ ಇವತ್ತು ಬಸವ ಪುರಸ್ಕೃತವನ್ನು ಕೊಟ್ಟಿದ್ದಾರೆ. ಭಾಳ ಒಂದು ಅದ್ಭುತವಾದ ಸ್ಮರಣೀಯ ಕಾರ್ಯಕ್ರಮ ಅಂತಲೇ ಹೇಳ್ಬೋದು. ಧಾರವಾಡದಲ್ಲಿ ಹುಟ್ಟಿ ಬೆಳೆದು ಬೆಂಗಳೂರಿನಲ್ಲಿ ಒಂದು ಬಸವ ಪರಿಷತ್ತನ್ನು ಸ್ಥಾಪನೆ ಮಾಡಿ ಅಮೋಘ ಕೆಲಸವನ್ನು ಮಾಡ್ತಾ ಇರುವಂಥ ಹಿರೇಮಠ ದಂಪತಿಗಳಿಗೆ ಹಾಗೂ ಗೌರವಾಧ್ಯಕ್ಷರಿಗೆ ಹಾಗೂ ಎಲ್ಲ ಸಂಘಟಕರಿಗೆ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತೇನೆ. ಮತ್ತು ನನ್ನನ್ನು ಸಹ ಧಾರವಾಡ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಹಾಪೌರರಾಗಿ ಆಯ್ಕೆಯಾಗಿದ್ದಕ್ಕಾಗಿ ನನ್ನನ್ನು ಸಹ ಆತ್ಮೀಯವಾಗಿ ಕರೆದು ನನ್ನನ್ನು ಸನ್ಮಾನಿಸಿದ್ದಕ್ಕಾಗಿ ಮತ್ತೊಮ್ಮೆ ನಾ ತಮ್ಮೆಲ್ಲರ ಮೂಲಕ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ನಮಸ್ಕಾರ.
Yes madam,
ಒಂಬೈನೂರು ವರ್ಷದ ಹಿಂದೆ ಹೇಳಿರೋದು ಇವತ್ತು ಕರೆಕ್ಟ್, ಇವತ್ತು ಅನ್ವ ಅನ್ವಯ ಆಗ್ತಾ ಇದೆ.
ಅನ್ವಯ ಆಗ್ತದೆ.
ಯಾಕೆ ಅಂದರೆ ಅವತ್ತು ಸಮಾನತೆ ಅನ್ನೋದು ಏನೇ ಹೇಳಿದರು, ಇವತ್ತು ನಾವೆಲ್ಲ ಹೇಳ್ತೀವಿ ಸಮಾನತೆ ಬೇಕು ಅಂತ. ನೋಡಿ, ಒಂಬೈನೂರು ವರ್ಷದಿಂದನೇ ಅವರು ಮಾ ಹೇಳಿದ್ದಾರೆ. ಭಾಳ ದೊಡ್ಡ ಇವರು. ನಮಗೂ ಸಂತೋಷ ಆಯಿತು, ಚೆನ್ನಾಗಾಯಿತು ಪ್ರೋಗ್ರಾಮ್ಗಳು. Thank you.
ಇದೆಲ್ಲ ಮಾಡುವಂಥವ್ರನ್ನು, ಸಾಧಕರನ್ನು ಗುರುತಿಸಿ ಇವತ್ತು ಸಮ್ ಬಸವ ಸಮಿತಿಯವರು ಇವತ್ತು ಒಂದು ಅವಾರ್ಡ್ ಕೊಟ್ಟು ನಮ್ಮ ಆನಂದ್ ರಮೇಶ್ ಅವರು ನಿಜವಾಗಲೂ ಅವ್ರ ತಂದೆಯವರು, ಅವರು ಅವ್ರ ಫ್ಯಾಮ್ಲಿ ಇವತ್ತಿಗೂ ನಮ್ಮ ಕಮ್ಯುನಿಟಿನಲ್ಲಿ ನಂಬರ್ ಒನ್ ಆಗಿ ಎಲ್ಲ ಕೆಲಸಗಳು, ದೇವಸ್ಥಾನಗಳಾಗಲಿ, ಚೌಲ್ಟ್ರೀಸ್ ಆಗಲಿ, ವಿದ್ಯಾ ವಿದ್ಯಾ ಎಜುಕೇಷನ್ ಆಗಲಿ, ಎಜುಕೇಷನ್ದಾಗಲಿ, ಪ್ರತಿಯೊಂದು ಇದರಲ್ಲಿನೂ ಅವರು ಜಮ ಸೇರಿಸಿ ನಮ್ಮ ಕಮ್ಯುನಿಟಿಗೆ ತುಂಬ ಹೆಲ್ಪ್ ಮಾಡ್ತಾಯಿದ್ದಾರೆ. ಅದು ಅಲ್ಲದೆ ಇವಾಗ ಬೇರೆ ನೀಡಿ ಪೀಪಲ್ಸ್ಗೆ ಎಲ್ಲರೂ ಸಹಾಯ ಮಾಡಬೇಕು ಅಂತ ಒಳ್ಳೆ ಹೃದಯದಿಂದ ಅವರು ಮಾಡ್ತಾ ಇರೋದ್ರಿಂದ ಕೈ ಜೋಡಿಸಿ ನಾನು ಇವತ್ತು ತುಂಬ ಸಂತೋಷ ಆಗ್ತಾಯಿದೆ.
ಇವತ್ತು basava puraskara ಮಾಡಿದ್ದಾರೆ, ಭಾಳ ಖುಷಿ ಆಗ್ತದೆ. ಇನ್ನಷ್ಟು ಕೆಲಸ ಮಾಡಲಿಕ್ಕೆ ಪ್ರೋತ್ಸಾಹ ಬಂದಾಗೆ ಆಗ್ತದೆ. ನಾವು ನಾವು ಮಾತ್ರ ಬೆಳೆಯುವುದಲ್ಲ, ಇಡೀ ಸಮಾಜವನ್ನು ಬೆಳೆಸುವಂಥ ಕೆಲಸವನ್ನು ಮಾಡಬೇಕು. ಆಗ ಸಮಾಜದಲ್ಲಿ ಎಲ್ಲರೂ ಸಮಾನತೆಯಿಂದ ಬದುಕಲಿಕ್ಕೂ ಕೂಡ ಆಗ್ತದೆ. ಹಾಗೆ ಅಷ್ಟೇ ಹೇಳೋದು ನಾನು, ನಾವೆಲ್ಲರೂ ಬದುಕುವ, ಎಲ್ಲರನ್ನು ಬದುಕಿಸುವಂಥ ಕೆಲಸ ಮಾಡುವ, ಈ ಸಮಾಜ ಬೆಳೆಯಲಿ, ದೇಶ ಬೆಳೆಯಲಿ, ನಾವೆಲ್ಲರೂ ಒಟ್ಟಾಗಿ ಬಾಳ್ವೆ ಮಾಡುವ, ಜಾತಿ ಪ್ರಶ್ನೆ ಬಿಟ್ಟು ಬಾಳ್ವೆ ಮಾಡುವಂಥದ್ದನ್ನು ನಾನು ಹೌದಾ?
ನಮ್ಮ ರಾಜೇಂದ್ರ ಕುಮಾರ್ ಅವರ ಸೇವೆ ಭಾಳ ಅದ ಸಮಾಜದಲ್ಲಿ. ಅದನ್ನು ಈ ಬಸವ ಬಸವ ಪರಿಷತ್ನವರು ಗುರುತಿಸಿ ಅಂಥ ಮೇಧಾವಿಗಳನ್ನೆಲ್ಲ ಗುರುತಿಸಿ ಕೊಡೋದ್ರಿಂದ ಅವರ ಬರ ಬಸವ ಪರಿಷತ್ತಿಗೆ ಒಳ್ಳೆಯ ಒಂದು ಹೆಮ್ಮೆಯ ವಿಷಯ ಅಂತ ಹೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಬಿಜಾಪುರದವನಿದ್ದರೂ ಕೂಡ ರಾಜೇಂದ್ರ ಪ್ರಸಾದ್ ಸಾಹೇಬರು ಸಿಗ್ತದ ಅನ್ನೋ ಉದ್ದೇಶಕ್ಕೆ ನಾನು ಇಲ್ಲಿ ಬಂದು ನನಗೂ ಅವ್ರ ಜೊತೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಈ ಸಂಘಟಕರಿಗೆ ಎಲ್ಲರಿಗೂ ವಂದಿಸ್ತೇನೆ.
ನಮ್ಮ ಪರಿಚಯ ಹೇಳಿ.
ಎಸ್ ಎಚ್ ನಾಡಗೌಡ, ಬಿಜಾಪುರ ಅಂತ.